ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿ ಕೆ ಡಿಜಿಟಲ್ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನಿನ ಮೇಲಿದ್ದ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಅವರ ಜಾಮೀನು ಅರ್ಜಿ ತಿರಸ್ಕೃತವಾಗಿದೆ. ಹಾಗೆಯೇ ರಾಜ್ಯ ಸರ್ಕಾರ ಏನು ರಾಜ್ಯ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿ ಕೊಟ್ಟಂತಹ ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟಿನಲ್ಲಿ ಏನು ದಾಖಲು ಮಾಡಿತ್ತು ಮೇಲ್ಮನವಿ, ಆ ಮೇಲ್ಮನವಿ ವಿಚಾರಣೆ ನಡೆಸಿ ಈಗ ಜಾಮೀನನ್ನು ರದ್ದು ಮಾಡಿದೆ ಅಂತಕ್ಕಂಥದ್ದು. ಸುಪ್ರೀಂ ಕೋರ್ಟಿನ ವಿಭಾಗೀಯ ಪೀಠದ ನ್ಯಾಯಾಧೀಶರಾದಂತಹ ಫರ್ದಿವಾಲಾ, ನ್ಯಾಯಮೂರ್ತಿ ಫರ್ದಿವಾಲಾ ಹಾಗೂ ನ್ಯಾಯಮೂರ್ತಿ ಮಹದೇವನ್ ಅವರು ಈ ಜಾಮೀನು ಆರೋಪಿಗಳಿಗೆ, ಈ ಪ್ರಮುಖ ಆರೋಪಿಗಳಿಗೆ ನೀಡಬೇಕೇ ಅಥವಾ ಕೊಟ್ಟಿರ್ತಕ್ಕಂಥ ಜಾಮೀನನ್ನು ರದ್ದು ಮಾಡಬೇಕೇ ಅಥವಾ ಕೊಟ್ಟಿರ್ತಕ್ಕಂಥ ಜಾಮೀನು ಸರಿಯಾಗಿದೆ ಅಂತ ಇದನ್ನು ತೀರ್ಪು ಕೊಡಬೇಕೆ ಅಂತಕ್ಕಂಥ ತೀರ್ಪನ್ನು ಕಾದಿರಿಸಿದ್ರು. ಅದು ಇವತ್ತು ಬೆಳಗ್ಗೆ ಸುಪ್ರೀಂ ಕೋರ್ಟು ಪ್ರನೌನ್ಸ್ ಮಾಡಿದೆ, ಅಂದರೆ ಘೋಷಣೆ ಮಾಡಿದೆ ಅಂತಕ್ಕಂಥದ್ದು. ಇದರಿಂದ ಒಂದು ರೀತಿಯಲ್ಲಿ ಇದುವರೆಗೆ ಜಾಮೀನಿನ ಮೇಲಿದ್ದಂತಹ ಪವಿತ್ರ ಗೌಡ ಹಾಗೂ ದರ್ಶನ್ ಅವರಿಗೆ ಮತ್ತೆ ಸಂಕಷ್ಟ ಒದಗಿದೆ ಅಂತಕ್ಕಂಥದ್ದು. ಪ್ರಿಯ ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಒಂದು ಪ್ರಮುಖವಾದಂಥ ಒಂದು ಘಟನೆ ಕರ್ನಾಟಕದಲ್ಲಿ ನಡೆದಂತಹದ್ದು. ಅದು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಕಳೆದ ವರ್ಷ ಜೂನ್ ತಿಂಗಳಿನಲ್ಲಿ ನಡೆದಂತಹ ಒಂದು ಕೊಲೆಯ ಪ್ರಕರಣ. ಈ ಪ್ರಕರಣದಲ್ಲಿ ಸುಮಾರು ಹದಿನೇಳಕ್ಕೂ ಹೆಚ್ಚು ಮಂದಿ, ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಹದಿನೇಳು ಮಂದಿ ಆರೋಪಿಗಳ ಮೇಲೆ ಒಂದು ಎಫ್ ಐ ಆರ್ ದಾಖಲಾದಂಥದ್ದು. ತದನಂತರ ಇದು ಪೊಲೀಸರು ತನಿಖೆ ಮಾಡಿದ ನಂತರ ಹದಿನೇಳು ಮಂದಿನಲ್ಲಿ ಕೆಲವರಿಗೆ ಜಾಮೀನು ಸಿಕ್ಕಿದ್ದು, ತದನಂತರ ಜಾಮೀನು ನೀಡಲು ಸಾಧ್ಯವಿಲ್ಲ ಅಂತ ಹೇಳಿ ಕೋರ್ಟು ಅದನ್ನು ಘೋಷಣೆ ಮಾಡಿದ ಮೇಲೆ ದರ್ಶನ್ ಪ್ರಮುಖ ಆರೋಪಿ, ಪವಿತ್ರ ಗೌಡ, ನಾಗರಾಜು, ಅನುಕುಮಾರ್, ಲಕ್ಷ್ಮಣ್, ಹಾಗೆ ಜಗದೀಶ್, ಹಾಗೆ ಪ್ರದೂಷ್ ಇವರೆಲ್ಲ ಸೇರಿದಂತೆ ಏಳು ಮಂದಿ, ಒಟ್ಟು ಏಳು ಮಂದಿ ಆರೋಪಿಗಳು ಈಗ ಜಾಮೀನಿನ ಮೇಲೆ ಅಥವಾ ಅವರಿಗೆ ಜಾಮೀನು ಕೂಡ ಈಗ ರದ್ದಾಗಿದೆ ಅಂತಕ್ಕಂಥದ್ದು. ಇದು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ರಾಜ್ಯದಲ್ಲಿ ರಾಜ್ಯದಲ್ಲಿ ಅಲ್ಲದೆ ಇಡೀ ದೇಶದಲ್ಲೇ ಮಾರ್ದನಿಸಿದಂತಹ ಒಂದು ಪ್ರಮುಖ ಕೊಲೆಯ ಪ್ರಕರಣ. ಈ ಕೊಲೆಯ ಪ್ರಕರಣದಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಅವರು ಸಾಕ್ಷ್ಯಗಳನ್ನು ಆಧರಿಸಿ ಅವರಿಬ್ಬರನ್ನು ರಾಜ್ಯದ ವಿಶೇಷ ತನಿಖಾ ತನಿಖಾ ತಂಡದ ಪೊಲೀಸರು ಬಂಧಿಸಿದ್ದು, ತದನಂತರ ದರ್ಶನ್ ಪ್ರಕರಣ ಬಯಲಾದ ಕೆಲವೇ ದಿನಗಳಲ್ಲಿ, ಅಂದರೆ ಜೂನ್ ಹನ್ನೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇವರು ಬಂಧನವಾಗ್ತಾರೆ. ತದನಂತರ ರಾಜ್ಯ ಹೈಕೋರ್ಟ್ ಇವರಿಗೆ ಜಾಮೀನನ್ನು ಕೊಡುತ್ತೆ ಅಂತಕ್ಕಂಥದ್ದು. ಇವತ್ತು ವಿಚಾರಣೆ ಸಮಯದಲ್ಲಿ ಸುಪ್ರೀಂ ಕೋರ್ಟ್ ಒಂದಷ್ಟು ಅಬ್ಸರ್ವೇಷನ್ಸ್ ಮಾಡಿರ್ತಕ್ಕಂಥದ್ದು ಬಹಳ ಪ್ರಮುಖ ಅಂತ ನಾವು ಹೇಳಬೇಕಾಗತ್ತೆ. ರೂಲ್ ಆಫ್ ಲಾ ಅಂತಕ್ಕಂಥದ್ದು ಏನಿದೆ ಈ ದೇಶದಲ್ಲಿ, ಇದು ಎಲ್ಲರಿಗೂ ಒಂದೇ. ಇಲ್ಲಿ ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ. ಹಾಗೇನೆ ಇವರಿಗೆ ಜೈಲಿನಲ್ಲಿ ಪ್ರಮುಖ ಆರೋಪಿಯಾದಂತಹ ದರ್ಶನ್ ಅವರು ಜೈಲಿನಲ್ಲಿರಬೇಕಾದ್ರೆ ಅವರಿಗೆ ಕೊಟ್ಟಂತಹ ವಿಶೇಷ ಆತಿಥ್ಯದ ಬಗ್ಗೆ ಕೂಡ ಸುಪ್ರೀಂ ಕೋರ್ಟ್ ತೀವ್ರವಾದಂತಹ ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಹಾಗೇನೆ ಹೈಕೋರ್ಟ್ ಯಾವ ರೀತಿ ಇದಕ್ಕೆ ಇಂಥ ಒಂದು ಪ್ರಕರಣದಲ್ಲಿ ಜಾಮೀನು ಮಂಜೂರು ಮಾಡಿತು ಅನ್ನೋದ್ರ ಬಗ್ಗೆ ಒಂದು ಅಬ್ಸರ್ವೇಷನ್ ಮಾಡಿರ್ತಕ್ಕಂಥದ್ದು ಒಂದು ನಾವು ಕಾನೂನಿನ ದೃಷ್ಟಿಯಿಂದ ನೋಡಿದಾಗ ಬಹಳ ಪ್ರಮುಖ ಅಂತ ಅನಿಸುತ್ತೆ. ಹಾಗೆಯೇ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಈ ಒಂದು ತೀರ್ಪು ಸಾಮಾನ್ಯರಲ್ಲಿ ಒಂದು ನಂಬಿಕೆ ಮತ್ತು ವಿಶ್ವಾಸವನ್ನು ಕೂಡ ನಮ್ಮ ನ್ಯಾಯಾಲಯಗಳ ಮೇಲೆ, ಅದು ಸರ್ವೋನ್ನತ ನ್ಯಾಯಾಲಯದ ಮೇಲೆ ನಮಗೆ ಹೆಚ್ಚು ಮಾಡುತ್ತೆ ಅಂತಕ್ಕಂಥದ್ದು ನಾವಿಲ್ಲಿ ಹೇಳಬೇಕಾಗತ್ತೆ ಅಂತಕ್ಕಂಥದ್ದು. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ದರ್ಶನ್ ಒಬ್ಬ ಪ್ರಖ್ಯಾತ ನಟ. ದರ್ಶನ್ ಈ ಒಂದು ಪ್ರಕರಣದಲ್ಲಿ ಭಾಗಿಯಾದ ನಂತರ ಒಂದು ರೀತಿಯಲ್ಲಿ ಅವರ ಅಭಿಮಾನಿಗಳು ಮತ್ತು ಬೇರೆ ಬೇರೆಯಾದಂಥ ಅವರ ಇವರಿಗೆಲ್ಲರಿಗೂ ಕೂಡ ಒಂದು ರೀತಿಯಾದಂಥ ಒಂದು ನೋವು ಮತ್ತು ಕಳವಳ ಇದೆ, ನಿಜ, ಇಲ್ಲ ಅಂತಲ್ಲ. ಆದರೆ ಈ ಪ್ರಕರಣದ ತೀರ್ಪು ಬರುವವರೆಗೆ ಇದರಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಅಪರಾಧಿಗಳು ನಿರಪರಾಧಿಗಳು ಅಂತಕ್ಕಂಥದ್ದು ಇನ್ನೂ ತೀರ್ಮಾನ ಆಗಿಲ್ಲ ಅನ್ನೋದು. ಇದಕ್ಕೆ ಸಂಬಂಧಪಟ್ಟಂತಹ ರಾಜ್ಯದ ಪೊಲೀಸರು ಕೂಡ ಬಹಳ ಪ್ರಮುಖವಾಗಿ ಪ್ರತ್ಯೇಕವಾಗಿ ನಾವು ಹೇಳಬೇಕು ಅಂತ ಹೇಳಿದ್ರೆ, ಆಧುನಿಕವಾದಂಥ ಎಲ್ಲ ತಂತ್ರಜ್ಞಾನಗಳನ್ನು ಬಳಸಿ ವಿಧಿವಿಜ್ಞಾನ ವಿಧಿವಿಜ್ಞಾನಾಲಯ, ವಿಧಿವಿಜ್ಞಾನ ಪ್ರಯೋಗಾಲಯ ಮತ್ತು ಬೇರೆ ಬೇರೆಯಾದಂಥ ಆಧುನಿಕ ತಂತ್ರಜ್ಞಾನದ ವಿಶೇಷ ತನಿಖೆಗಳನ್ನು ಮಾಡಿ ಒಂದು ವಾಲ್ಯೂಮಿನಸ್ ಚಾರ್ಜ್ ಶೀಟ್ ದಾಖಲು ಮಾಡಿರ್ತಕ್ಕಂಥದ್ದು ನ್ಯಾಯಾಲಯದಲ್ಲಿ, ಟ್ರಯಲ್ ಕೋರ್ಟಲ್ಲಿ ದಾಖಲು ಮಾಡಿರ್ತಕ್ಕಂಥದ್ದು. ಅದು ಮೂರು ಸಾವಿರ ಪುಟಗಳಿಗಿಂತಲೂ ಹೆಚ್ಚಾಗಿದೆ. ಅದರಲ್ಲಿ ಎಳೆ ಎಳೆಯಾಗಿ ಈ ಪ್ರಕರಣದಲ್ಲಿ ಯಾರು ಯಾರು ಭಾಗಿಗಳಾಗಿದ್ದಾರೆ, ಹೇಗೆ ಭಾಗಿಯಾಗಿದ್ದಾರೆ ಅಂತಕ್ಕಂಥದ್ದನ್ನು ಬಹಳ ಅನಾಲಿಟಿಕಲ್ ಆಗಿ ಅದನ್ನು ಚಾರ್ಜ್ ಶೀಟ್ ಫೈಲ್ ಮಾಡಿರ್ತಕ್ಕಂಥದ್ದು. ಸೊ ಇಂತಹ ಪ್ರಕರಣದಲ್ಲಿ ಆರೋಪಿಗಳಿಗೆ ಜಾಮೀನು ಕೊಟ್ಟರೆ ಯಾವ ರೀತಿಯಾದಂಥ ಒಂದು ಪರಿಣಾಮ ಬೀರುತ್ತೆ ಮುಂದಿನ ವಿಚಾರಣೆಗೆ ಅಂತಕ್ಕಂಥದ್ದನ್ನು ಕೂಡ ನಮ್ಮ ವಿಶೇಷ ಪ್ರಾಸಿಕ್ಯೂಟರು ಜಿಲ್ಲಾ ನ್ಯಾಯಾಲಯದಲ್ಲಿ ಹಾಗೂ ಜಾಮೀನು ಮಂಜೂರು ಮಾಡ್ತಕ್ಕಂಥ ಎಲ್ಲ ಸಂದರ್ಭಗಳಲ್ಲಿ ಹೈಕೋರ್ಟಿನಲ್ಲಿ ಅದನ್ನು ಪ್ರತಿಪಾದನೆ ಮಾಡಿದ್ದುಂಟು. ಆದರೂ ಹೈಕೋರ್ಟ್ ತನ್ನ ಡಿಸ್ಕ್ರಿಷನ್, ಅಂದರೆ ಹೈಕೋರ್ಟ್ ಅಂತಕ್ಕಂಥದ್ದು ಕಾನ್ಸ್ಟಿಟ್ಯೂಷನಲ್ ಕೋರ್ಟ್, ಆರೋಪಿಗೆ ಕೆಲವು ಕಂಡೀಷನ್ಸು, ಷರತ್ತುಗಳನ್ನು ವಿಧಿಸಿ ಜಾಮೀನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಜಸ್ಟಿಸ್ ಮಹದೇವನ್ ಅವರು ಈ ಜಾಮೀನು ರದ್ದು ಮಾಡ್ತಾ ಹೇಳ್ತಾರೆ, ನೀವು ಈಗ ಆರೋಪಿ ಜೈಲಿನಲ್ಲಿದ್ದರೂ ಕೂಡ ಬಹಳ ಮುಖ್ಯವಾಗಿ ನಾವಿಲ್ಲಿಂದ ಆದೇಶ ಕೊಡ್ತೇವೆ, ಅವರಿಗೆ ಯಾವುದೇ ರೀತಿಯಾದಂಥ ಒಂದು ವಿ ಐ ಪಿ ಟ್ರೀಟ್ಮೆಂಟ್, ವಿಶೇಷ ಆತಿಥ್ಯವಾದಂಥ ಕೊಡಲಿಕ್ಕೆ ಕೊಡಬಾರದು ಅಂತಕ್ಕಂಥ ಒಂದು ಎಚ್ಚರಿಕೆ ಕೂಡ ಇದರಲ್ಲಿದೆ. ಹಾಗೆಯೇ ಈ ಟ್ರಯಲ್ ಅಂತಕ್ಕಂಥದ್ದು ಏನಿದೆ, ವಿಚಾರಣೆ, ಅದು ನೀವು ಸಿಕ್ಸ್ ಮಂತ್ಸ್ ಅಂದರೆ ಆರು ತಿಂಗಳ ಒಳಗೆ ನೀವು ಈ ಒಂದು ವಿಚಾರಣೆಯನ್ನು ಪೂರ್ತಿಗೊಳಿಸಿ ತೀರ್ಪನ್ನು ಕೊಡಬೇಕಾಗುತ್ತೆ ಅಂತಕ್ಕಂಥ ಒಂದು ಡೈರೆಕ್ಷನ್ ಕೂಡ ಇವತ್ತು ಹೊರಟಿದೆ ಅಂತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈ ಪ್ರಕರಣದಲ್ಲಿ ಈಗ ಮುಂದೇನು ಅಂತಕ್ಕಂಥ ಪ್ರಶ್ನೆ ಇದೆ. ಸುಪ್ರೀಂ ಕೋರ್ಟೇ ಈಗ ಜಾಮೀನು ರದ್ದು ಮಾಡಿರೋದ್ರಿಂದ ಈಗ ದರ್ಶನ್ ಅವರಿಗೆ ಮತ್ತೆ ಜಾಮೀನು ಪಡೆಯಲಿಕ್ಕೆ ಅಧೀನ ನ್ಯಾಯಾಲಯಗಳಲ್ಲಿ ಸಾಧ್ಯ ಇದೆಯಾ ಅಂತಕ್ಕಂಥದ್ದು ನೋಡಿದಾಗ ಒಂದು ರೀತಿಯಲ್ಲಿ ಈ ಸಾಧ್ಯ ಸಾಧ್ಯತೆಗಳ ಪ್ರಮಾಣ ತೀರಾ ತೀರಾ ಕಡಿಮೆ ಅಂತ ನಾವು ಹೇಳಬೇಕಾಗತ್ತೆ. ಈಗಾಗಲೇ ಜಾಮೀನಿನಿಂದ ಜಾಮೀನಿನ ಮೇರೆಗೆ ಅವರಿಗೆ ಅವರು ಜೈಲಿನಿಂದ ಹೊರಗಿದ್ದರೂ ಕೂಡ ಈಗ ಮತ್ತೆ ಬಂಧನ ಬಂಧನಕ್ಕೆ ಅವರು ಸಿದ್ಧರಾಗಬೇಕಾಗತ್ತೆ. ಆಲ್ರೆಡಿ ಈಗ ಪವಿತ್ರ ಗೌಡ ಅವರನ್ನು ರಾಜ್ಯದ ಪೊಲೀಸರು ಮತ್ತೆ ಬಂಧಿಸಿ ಅವರನ್ನು ಜೈಲಿಗೆ ಕರೆದುಕೊಂಡು ಹೋಗಿದ್ದಾರೆ. ಹಾಗೆಯೇ ಈಗ ದರ್ಶನ್ ಅವರು ಕೂಡ ಈ ವಿಚಾರಣೆ ನ್ಯಾಯಾಲಯಗಳಲ್ಲಿ ವಿಚಾರಣೆ ಪ್ರಾರಂಭವಾಗಿ, ಸಾಕ್ಷ್ಯಗಳ ವಿಚಾರಣೆ ಪ್ರಾರಂಭವಾಗಿ, ವಾದ ಪ್ರತಿವಾದಗಳು ಮುಗಿದು ಅಧೀನ ನ್ಯಾಯಾಲಯ ಅಂದರೆ ಸೆಷನ್ಸ್ ನ್ಯಾಯಾಲಯ ಅಥವಾ ವಿಶೇಷ ನ್ಯಾಯಾಲಯ ಅಂತಿಮ ತೀರ್ಪು ಕೊಡುವವರೆಗೂ ಇವರು ಜೈಲಿನಲ್ಲೇ ಇರ್ತಾರ ಅಂತಕ್ಕಂಥ ಪ್ರಶ್ನೆ ಕೂಡ ಇವತ್ತು ನಮ್ಮನ್ನು ನಮ್ಮ ಮುಂದೆ ಇರ್ತಕ್ಕಂಥದ್ದು. ಕಾದು ನೋಡಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಇದೊಂದು rarest of the rare case ಅಂತ ಇವತ್ತು ಆಲ್ಮೋಸ್ಟ್ ಕೆಲವು ಕೆಲವರೆಲ್ಲರೂ ಇದನ್ನು ಬಹುತೇಕವಾಗಿ ಇದನ್ನು ಒಂದು ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ ಇವತ್ತು ರಾಜ್ಯದಲ್ಲಿ. ಹಾಗೇನೇ ಇದು ಇನ್ನು ಟ್ರಯಲ್ ಶುರುವಾಗಿಲ್ಲ, ವಿಚಾರಣೆ. ಇಷ್ಟೆಲ್ಲ ಮೇಲ್ಮನವಿ ಸಲ್ಲಿಸಿದಂತಹ ರಾಜ್ಯ ಸರ್ಕಾರ ಹೇಳಿದ್ದು ಇಷ್ಟೇ, ಆರೋಪಿಗಳನ್ನು ನಾವು ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದರೆ ಅವರು ಸಾಕ್ಷ್ಯಗಳ ಮೇಲೆ, ಅಧಿಕಾರಿಗಳ ಮೇಲೆ, ತನಿಖಾಧಿಕಾರಿಗಳ ಮೇಲೆ ಪ್ರಭಾವ ಬೀರ್ತಕ್ಕಂಥ ಒಂದು ಸಾಧ್ಯತೆಗಳಿವೆ. ಹಾಗಾಗಿ ಈಗ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಒಂದು ಜಾಮೀನನ್ನು ರದ್ದುಗೊಳಿಸಿ ಅವರನ್ನು ಜೈಲಿನಲ್ಲಿಟ್ಟಾಗ ಒಂದು ಫೇರ್ ಟ್ರಯಲ್ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಅವರು ಸಬ್ಮಿಟ್ ಮಾಡಿದ್ದು. ರಾಜ್ಯ ಸರ್ಕಾರದ ಪರವಾಗಿ ಸುಪ್ರೀಂ ಕೋರ್ಟಿನ ಹಿರಿಯ ನ್ಯಾಯವಾದಿಯಾಗಿರ್ತಕ್ಕಂತಹ ಸಿದ್ಧಾರ್ಥ ಲೂಥ್ರಾ ಅವರು ಕೂಡ ರಾಜ್ಯ ಸರ್ಕಾರದ ಪರವಾಗಿ ಆರ್ಗ್ಯೂ ಮಾಡಿದರು. ಸೊ ಹೀಗಾಗಿ ಇವತ್ತು ಜಾಮೀನು ರದ್ದಾಗಿದೆ. ಜಾಮೀನು ರದ್ದಾದ ನಂತರ ಇನ್ನು ಮುಂದಿನ ಟ್ರಯಲ್ ಕೋರ್ಟಲ್ಲಿ ಈಗ ವಿಚಾರಣೆ ಪ್ರಾರಂಭ ಆಗಬೇಕಾಗತ್ತೆ. ಬಹುಶಃ ಇದು ಬಹಳ ಸುದೀರ್ಘವಾದಂತಹ ಒಂದು ವಿಚಾರಣೆ ಆಗಲಿಕ್ಕೆ ಸಾಧ್ಯ ಉಂಟು. ನೂರಾರು ಸಾಕ್ಷಿಗಳು, ವಿಟ್ನೆಸಸ್ ಇದರಲ್ಲಿದೆ. ಈ ವಿಚಾರಣೆಯ ನಂತರ ನ್ಯಾಯಾಲಯ ಯಾವ ರೀತಿಯಾದಂತಹ ಒಂದು ತೀರ್ಪು ತೆಗೆದುಕೊಳ್ಳುತ್ತೆ ಅಂತಕ್ಕಂಥದ್ದು ನಾವು ಈಗಲೇ ಪ್ರೆಡಿಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗೆಯೇ ನ್ಯಾಯಾಲಯ ಕೊಡ್ತಕ್ಕಂಥ ತೀರ್ಪು ಏನು ಆಗಬಹುದು, ಇದೊಂದು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಅಂತೂ ಆಗುತ್ತೆ ಅಂತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಲ್ಲಿಯವರೆಗೆ ಮುಂದೇನು ಅಂತಕ್ಕಂಥದ್ದನ್ನು ನಾವು ಕಾದು ನೋಡಬೇಕಾಗತ್ತೆ.
ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.